ಧರ್ಮದಲ್ಲಿ ಊಟವನ್ನು ಮಾಡುವಾಗ ಅಂತ ಹೇಳಿದರೆ ಭೋಜನವನ್ನು ಮಾಡುವಾಗ ಒಂದು ಅದ್ಭುತವಾದಂತಹ ರೀತಿಯಲ್ಲಿ ಮನುಷ್ಯನ ಆರೋಗ್ಯಕ್ಕೆ ಉತ್ತಮವಾಗಿ ಬೇಕಾಗ್ತಕ್ಕಂಥದ್ದು ಮತ್ತು ಸರಿಯಾಗಿ ಜೀರ್ಣ ಕಾರ್ಯಗಳು ಆಗುವಂತಹ ರೀತಿಯಲ್ಲಿ ಹಿಂದಿನಿಂದಲೂ ಕೂಡ ಒಂದು ಪದ್ಧತಿ ಹೇಳ್ತಕ್ಕಂಥದ್ದು ನಡ್ಕೊಂಡು ಬಂದಿರತಕ್ಕಂಥದ್ದು. ಅದನ್ನು ಸೂಕ್ಷ್ಮವಾಗಿ ನಾವು ಅರ್ಥೈಸಿಕೊಂಡ್ರೆ ಪ್ರತಿಯೊಂದು ಕೂಡ ಅದ್ಭುತ ಮಹತ್ವವನ್ನು ಹೊಂದಿರತಕ್ಕಂಥದ್ದಾಗಿರ್ತದೆ. ಮೊದಲನೇದಾಗಿ ಈಗಿನವರೆಲ್ಲ ರಕ್ಕಸರು ಊಟ ಮಾಡೋದ ಹಾಗೆ ಮಾಡ್ತಾರಲ್ವ, ಆ ರೀತಿಯಲ್ಲ ಅಲ್ಲ. ಒಂದು ಬಾಳೆ ಎಲೆಯನ್ನು ತೆಗೆದುಕೊಂಡು ಅದನ್ನು ತೊಳೆದುಕೊಂಡು ಅದರ ಮೇಲೆ ಅನ್ನವನ್ನು ಹಾಕ್ತಾರೆ. ಆ ಬಾಳೆ ಎಲೆಯಲ್ಲಿ ಕಬ್ಬಿಣದ ಅಂಶ ಇರತಕ್ಕಂಥದ್ದು ಇರ್ತದೆ. ಅದು ಬಿಸಿಯ ಅನ್ನ ಬಿದ್ದಂತಹ ಸಮಯದಲ್ಲಿ ಅದು ಔಷಧಿಯ ರೀತಿಯಲ್ಲಿ ಉದರವನ್ನು ಸೇರಲಿ ಅಂತ ಹೇಳಿಕೊಂಡು, ಮತ್ತು ಅಷ್ಟೇ ಅಲ್ಲದೆ ಸ್ವಚ್ಛವಾದಂತಹ ಅನ್ನವನ್ನು ಹಾಕ್ತಾರೆ. ಅನ್ನವನ್ನು ಹಾಕಿ ಅದರ ಮೇಲೆ ಪದಾರ್ಥಾದಿಗಳನ್ನು ಹಾಕಿ ಅದರ ಮೇಲೆ ಅಭಿಗಾರ ಹೇಳ್ತಕ್ಕಂಥದ್ದನ್ನು ಮಾಡ್ತಾರೆ. ಅಂತ ಹೇಳಿದರೆ ತುಪ್ಪವನ್ನು ಚೂರು ಹಾಕ್ತಕ್ಕಂಥದ್ದು. ಯಾಕೆ ಅಂತ ಕೇಳಿದರೆ, ನಮ್ಮ ಶರೀರದಲ್ಲಿ ಇರ್ತಕ್ಕಂತಹ ಯಾವುದಾದ್ರೂ ಒಂದು ತೊಂದರೆ ಹೇಳುವಂಥದ್ದಿದ್ದರೆ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂತೆ ಅದು ತುಪ್ಪದಲ್ಲಿ ಕೊಬ್ಬಿನ ಅಂಶ ಇತ್ಯಾದಿ ಇರತಕ್ಕಂಥದ್ದು, ಮತ್ತು ಅಷ್ಟೇ ಅಲ್ಲದೆ ವಿಶೇಷವಾಗಿ ಅದು ಹಸುವಿನಿಂದ ಮಾಡಿರ್ತಕ್ಕಂಥದ್ದನ್ನೇ ಹೆಚ್ಚಾಗಿ ಬಳಸ್ತಾ ಇದ್ದರು. ಯಾತಕ್ಕೋಸ್ಕರ ಅಂತ ಕೇಳಿದರೆ ಶುದ್ಧವಾಗಿ ಇರುತ್ತೆ ಅಂತ ಹೇಳುವಂಥ ಸಲುವಾಗಿ ಅದನ್ನು ಬಳಸ್ತಕ್ಕಂಥದ್ದು. ಆನಂತರದಲ್ಲಿ ಕೈಗಳನ್ನು ಸ್ವಚ್ಛವಾಗಿ ತೊಳ್ಕೊಳ್ತಕ್ಕಂಥದ್ದಾಗಿರ್ಬೋದು. ಆನಂತರದಲ್ಲಿ ಕೂತ್ಕೊಂಡು ಊಟವನ್ನು ಮಾಡ್ತಕ್ಕಂಥದ್ದು, ಅಂದರೆ ನೆಲದ ಮೇಲೆ ಸಮತಟ್ಟಾದಂತಹ ಜಾಗದಲ್ಲಿ ಕೂತ್ಕೊಂಡು ಊಟವನ್ನು ಮಾಡಿದಾಗ ಸರಿಯಾಗಿ ಅನ್ನ ಹೇಳ್ತಕ್ಕಂಥದ್ದು ಪಚನವಾಗ್ತದೆ ಮತ್ತು ನಮ್ಮ ಶರೀರ ಹೇಳ್ತಕ್ಕಂಥದ್ದು ಹೀಗೆ ಬಗ್ಗುವುದು ಮತ್ತು ಏಳುವುದು ಆದಾಗ ಉದರದಲ್ಲಿಂದ ಕುತ್ತಿಗೆಯ ತನಕ, ಯಾವ ಹೊಟ್ಟೆಯಿಂದ ಕುತ್ತಿಗೆಯ ತನಕ ಯಾವುದಾದ್ರೂ ಒಂದು ಟ್ಯೂಬಿನಲ್ಲಿ ಗಾಳಿ ಗಿಳಿ ಒತ್ತಡ ಏನಾದ್ರು ಇದ್ದರೂ ಕೂಡ ಅದು ಹೊರಗೆ ಹೋಗುತ್ತೆ. ಮತ್ತು ಅಷ್ಟೇ ಅಲ್ಲದೆ ನೀರು ಇತ್ಯಾದಿಗಳು ಸೇರಲಿ ಅಂತ ಹೇಳ್ಕೊಂಡು ಆನಂತರದಲ್ಲಿ ಅಮೃತಾಪಿ ತರಣಮಸಿ ಸ್ವಾಹ ಅಂತ ಹೇಳೋದಾಗಿ, ಅಂದರೆ ಎಲ್ಲ ಆಹಾರವೂ ಕೂಡ ಅಮೃತದ ರೀತಿಯಲ್ಲಿ ಕೆಲಸವನ್ನು ಮಾಡಲಿ ಅಂತ ಹೇಳ್ಕೊಂಥದ್ದು. ಅನಂತರದಲ್ಲಿ ಸುತ್ತುಗಟ್ಟನ್ನು ಹಾಕ್ತಾರೆ. ಆ ಸುತ್ತುಗಟ್ಟನ್ನು ಹಾಕುವುದು ಯಾಕೆ ಅಂತ ನಾವು ವಿಚಾರವನ್ನು ಮಾಡಿದರೆ, ಯಾವುದೇ ಒಂದು ಬ್ಯಾಕ್ಟೀರಿಯಾ ಹೇಳ್ತಕ್ಕಂಥದ್ದು ಅದಕ್ಕೆ ಅದರದ್ದೇ ಆದಂಥ ಒಂದು ಮಂತ್ರ ಬರ್ತದೆ. ಬ್ಯಾಕ್ಟೀರಿಯಾ ಹೇಳ್ತಕ್ಕಂಥದ್ದು ಒಳಗಡೆ ಪ್ರವೇಶವನ್ನು ಮಾಡದೇ ಇರಲಿ ಮತ್ತು ಇದೆಲ್ಲವೂ ಕೂಡ ಅಮೃತ ಸಮಾನವಾಗಿ ಕೆಲಸವನ್ನು ಮಾಡಲಿ ಅಂತ ಹೇಳಿಕೊಂಡು ಆನಂತರದಲ್ಲಿ ಚಿತ್ರಗುಪ್ತರಿಗೆ, ಚಿತ್ರನಿಗೆ, ಆನಂತರದಲ್ಲಿ ಚಿತ್ರಗುಪ್ತನಿಗೆ, ಯಮನಿಗೆ, ಯಮಧರ್ಮರಾಜನಿಗೆ ಎಲ್ಲ ಮೊದಲಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಮೊದಲಿಗೆ ಒಂದೊಂದು ತುತ್ತನ್ನು ಇಟ್ಟುಕೊಳ್ತಕ್ಕಂಥದ್ದು. ಇದು ಕೂಡ ಯಾಕೆ ಅಂತ ಕೇಳಿದರೆ ನಮ್ಮ ಒಂದು ಆತ್ಮವನ್ನು ತೆಗೆದುಕೊಂಡು ಹೋಗ್ತಕ್ಕಂಥವನು ಯಮಧರ್ಮರಾಜ ಅಂತ ಹೇಳ್ತಾರೆ. ಹಾಗಾಗಿ ಆತ ಆ ಸಮಯದಲ್ಲಿ ಬರದೇ ಇರಲಿ ಮತ್ತು ಅಷ್ಟೇ ಅಲ್ಲದೆ ನಮಗೆ ಆತನ ಒಂದು ಅನುಗ್ರಹ ಹೇಳ್ತಕ್ಕಂಥದ್ದು ಸದಾ ಇರಲಿ ಅಂತ ಹೇಳೋದಾಗಿ, ಅನಂತರದ ಮೊದಲಿಗೆ ಏನೊಂದು ಅನ್ನಕ್ಕೆ ಪ್ರೋಕ್ಷಣೆಯನ್ನು ಮಾಡ್ತಾರೆ, ಅದನ್ನು ಗಾಯತ್ರಿಯಿಂದ ಕೆಲವರು ಮಾಡ್ತಾರೆ, ಇನ್ನು ಕೆಲವರು ಅವರವರ ಇಷ್ಟಾರ್ಥ ದೇವರನ್ನು ಸ್ಮರಣಿಸಿಕೊಂಡು ಮಾಡ್ತಾರೆ. ಯಾಕೆ ಅಂತ ಕೇಳಿದರೆ ಪರಮಾತ್ಮ ನಮಗೆ ಒಳ್ಳೆಯದನ್ನು ಮಾಡಿಕೊಡು ಮತ್ತು ಅಷ್ಟೇ ಅಲ್ಲದೆ ಇದನ್ನು ಶುದ್ಧವನ್ನಾಗಿ ಮಾಡಿಕೊಡು ಅಂತ ಹೇಳಿದರೆ ಎಲ್ಲೋ ಅಗ್ನಿಯಲ್ಲಿ ಮಾಡಿರ್ತಾರೆ, ಎಲ್ಲಿದೋ ನೀರಾಗಿರ್ತದೆ, ಏನೇನೋ ಆಗಿರುತ್ತೆ, ಯಾವ್ಯಾವುದೋ ಬ್ಯಾಕ್ಟೀರಿಯಾಗಳೆಲ್ಲ ಸೇರಿಕೊಂಡಿರುತ್ತೆ. ಆ ಮಂತ್ರವನ್ನು ಹೇಳುವುದರಿಂದಾಗಿ ಅಂತಹ ಬ್ಯಾಕ್ಟೀರಿಯಾಗಳು ಕೂಡ ಶುದ್ಧವಾಗ್ತದೆ. ಹಾಗೂ ಈ ರೀತಿಯಾದಂತಹ ಒಂದು ಕ್ರಮದಲ್ಲಿ ಯಾರು ಆಹಾರ ಊಟ ಹೇಳ್ತಕ್ಕಂಥದ್ದನ್ನು ಮಾಡ್ತಾರೋ ಅಂಥವರ ಆರೋಗ್ಯ ಹೇಳ್ತಕ್ಕಂಥದ್ದು ತುಂಬಾ ಉತ್ತಮವಾಗಿ ಇರಲಿಕ್ಕೆ ಸಾಧ್ಯವಾಗ್ತದೆ. ಈಗೀಗ ನಾವು ಅದನ್ನೆಲ್ಲವನ್ನು ಕೂಡ ಬಿಡ್ತಾ ಹೋಗ್ತಾ ಇರೋದರಿಂದಾಗಿ ಆರೋಗ್ಯ ಹೇಳ್ತಕ್ಕಂಥದ್ದು ಹಳಿ ಇಲ್ಲದ ರೈಲಿನ ಥರ ಓಡ್ತಾ ಇರಲಿಕ್ಕೆ ಇದು ಪ್ರಬಲವಾದಂಥ ಕಾರಣ ಅಂತ.